karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಬ್ರೈನ್ ಮ್ಯಾಪಿಂಗ್ ಮಾಡ್ತಾರಂತ ಹೇಳಿದಾರಲ್ಲ, ಮಾಡಿ ಅಂತ ಅವರು ಕೇಳಿದ್ದಾರೆ, ನಾವು ಮಾಡಿ ಅಂತ ಹೇಳಿದ್ವಿ. ಆದ್ರೆ ಒಳ್ಳೇದು. ಬ್ರೈನ್ ಮ್ಯಾಪಿಂಗ್ ಆ ಒಳಗಡೆ ಏನಿದೆ ಅನ್ನೋದು ಗೊತ್ತಾಗ್ಬೇಕಲ್ಲಪ್ಪ. ನಮ್ಮಲ್ಲಿ ಏನಿದೆ, ಅವರಲ್ಲಿ ಏನಿದೆ, ಅದ್ರಲ್ಲಿ ಆಚೆ ಬರುತ್ತೆ ಅನ್ನೋದಾದ್ರೆ ಬಹಳ ಒಳ್ಳೇದು. ಆದಷ್ಟು ಬೇಗ ಮಾಡ್ಲಿ ಅಂತ ನಾನು ಕೇಳ್ಕೊಂತೀನಿ.
ಯಾರ್ಯಾರು ಮಾಡಬೇಕು?
ಅವ್ರು ಯಾರ್ಯಾರು ಹೇಳ್ತಾರೆ ಅವ್ರವ್ರಿಗೆ ಮಾಡ್ಲಿ. ಈಗ ನಮ್ಮನ್ನ ಕೇಳಿದರೆ ನಾವು ರೆಡಿ. ಅವ್ರು ಯಾರ್ಯಾರಿಗೆ ಮಾಡ್ಬೇಕು ಅಂತ ಅವ್ರು ಹೇಳ್ಕೊಂಡು ನಾವು ಬರ್ತೀವಿ ಅಂತ ಹೇಳ್ತಾರೆ, ಅವರು ಬಂದು ಮಾಡಿದ್ರೆ ಬಹಳ ಒಳ್ಳೇದು.
ಬಾಲಕೃಷ್ಣ ಅವರು, D K D D K she ಅವರು ಸೇರಿ, ಬಾಲಕೃಷ್ಣ ಡಿ ಕೆ she ಅವರು ಸೇರಿ.
ಅಲ್ಲ ಅಲ್ಲ ನಾವು ಬಾಲಕೃಷ್ಣ ಅವ್ರು ಮಾಡ್ಕೊಂಡ್ ಬರ್ತ ಮಾಡಿ ಅಂತ ಹೇಳಿದ್ದಾರೆ. ಸೊ ಅವ್ರು ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ಮಾಡ್ಲಿ. ಅದ್ರ ಗೊತ್ತಾಗುತ್ತಲ್ಲ ಯಾರ್ಯಾರ ಹೆಸರು ಅಂತ ಅವರೇ ಹೇಳ್ತಾರಲ್ಲ. ಬ್ರೈನ್ ಮ್ಯಾಪಿಂಗ್ ಅಂತ ಹೇಳಿದ್ರೆ ಅದ್ರ ಬಗ್ಗೆ ನನ್ಗೆ ಹೆಚ್ಚು ಮಾಹಿತಿ ಇಲ್ಲ. ಆದ್ರೆ ಆದ್ರೆ ಒಳ್ಳೇದು ಅನ್ನೋದಾದ್ರೆ ಆಗ್ಲಿ.
ಬಿಜೆಪಿ ಜೊತೆ ಸಖ್ಯ, ಬಿಜೆಪಿ ಜೊತೆ ಸಖ್ಯ ಇರೋದು ಗ್ಯಾರಂಟಿ ಅಲ್ಲ.
ಯಾರು?
ಡಿ ಕೆ she ಅವರು,
ಬಾಲಕೃಷ್ಣ ಅವರ?
ಅಲ್ಲ, BJP ಯಾರ ಜೊತೆ ನಿಂತಿದೆ?
ಡಿ ಕೆ she gang.
ನಿಮ್ಗೆ ಅವ್ರ ಜೊತೆ ನಿಂತಿದ್ಯಾ ಅಥವಾ ಬಾಲಕೃಷ್ಣ ಅವ್ರ ನಿಂತಿದ್ಯಾ?
ಏ ಸ್ನೇಹಿತರ ಮೂರು ಪಕ್ಷದಲ್ಲಿ ಇದಾರಪ್ಪ. ಮೂರು ಪಕ್ಷದಲ್ಲಿ ಎಲ್ಲಾ ಶಾಸಕರುಗಳು ಇರ್ಬೋದು, ಮಾಜಿ ಶಾಸಕರು, ಮುಖಂಡರುಗಳಿಗೆ ಎಲ್ಲಾ ಪಕ್ಷದವರು ಪರಿಚಯ ಇರ್ತಾರೆ, ಸ್ನೇಹಿತರಾಗಿರ್ತಾರೆ. ಅದೇ ರಾಜಕೀಯ ಅಂತ ಬಂದಂತ ಸಂದರ್ಭದಲ್ಲಿ ಅವರ ಆಲೋಚನೆಗಳು ಬೇರೆ ಬೇರೆ ಇರ್ತವೆ. ಸೊ ಇದರಲ್ಲಿ ನಾವು ಬಿಜೆಪಿ ಜೊತೆ ಇದ್ದೀವಿ ಅಥವಾ ಅವ್ರು ಇದ್ದಾರೆ ಅನ್ನುವಂಥದ್ದಲ್ಲ. ಇವತ್ತು ನಮ್ಮಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೀತಾ ಇದೆ. ಅದು ಐದು ವರ್ಷಗಳ ಮುಗಿಯುತ್ತೆ.
ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರು ಕೂಡ ಬಿಜೆಪಿ ಅವರು ಇದ್ದಾರೆ.
ರಾಜಣ್ಣ ಅವರು ಅಪೆಕ್ಸ್ ಬ್ಯಾಂಕ್ ಚೇರ್ಮನ್ ಇದ್ದಾಗ ಅವಾಗ ಬಿಜೆಪಿ ಸರ್ಕಾರ ಇತ್ತು. ಈಗ ಸೋಮಶೇಖರ್ ಇವರು ಇದ್ದಾರೆ, ಜಿ ಟಿ ದೇವೇಗೌಡರು ಅವರು ಜೆ ಡಿ ಎಸ್ ಶಾಸಕರಲ್ವೇನಪ್ಪ? ಜೆ ಡಿ ಎಸ್ ಶಾಸಕರಿದ್ರು ಈಗ ಎರಡು ವರ್ಷದ ಅವರೇ ಆಗ್ತಾ ಇದ್ದಾರಲ್ಲ. ನಮ್ಮಲ್ಲಿ ನೋಡಿ ಹೇಳ್ಬೇಕು ಅಂತ ಹೇಳಿದ್ರೆ ರಾಜ್ಯ ಮಟ್ಟದಲ್ಲಿ ಇರ್ಬೋದು ಮತ್ತೆ ಜಿಲ್ಲಾ ಮಟ್ಟಗಳಲ್ಲಿ ಇರ್ಬೋದು, ಎಲ್ಲ ಒಂದು ಪಕ್ಷದಾಗೆ ಡೈರೆಕ್ಟರ್ಗಳು ಬರಲ್ಲ, ಎಲ್ಲಾ ಪಕ್ಷದವರು ಬರ್ತಾರೆ ಇಲ್ಲಿ. ಇವತ್ತು ನಮ್ಮ ಜಿಲ್ಲಾ ಕೇಂದ್ರ ಬ್ಯಾಂಕ್ನಲ್ಲೂ ಜೆ ಡಿ ಎಸ್ ಅವರು ಇದ್ದಾರೆ, ಬಿಜೆಪಿ ಅವರು ಇದ್ದಾರೆ. ಹಾಗಂದ್ ಮಾತ್ರಕ್ಕೆ ನಾವು ಸರ್ಕಾರ ಕಾಂಗ್ರೆಸ್ ಇದೆ ಮಾಡಬೇಕು ಅಂತ ಏನಿಲ್ಲ. ಅಲ್ಲಿ ಬೋರ್ಡಲ್ಲಿ ಯಾರು ಮೆಜಾರಿಟಿ ಆಗಿರ್ತಾರೆ ಅಂತ ಸಂದರ್ಭದಲ್ಲಿ ಅಲ್ಲಿ ಆಗುವಂಥದ್ದು. ಸೊ ಅದರಿಂದ ಈಗ ರಾಜಣ್ಣವ್ರು ಎರಡು ವರ್ಷ ಮುಂಚೆ ಇದ್ರಲ್ಲ, ಅದನ್ನ ಯಾಕೆ ಮಾತಾಡ್ಲಿಲ್ಲ? ಅವಾಗ ಬೇರೆ ಸರ್ಕಾರ ಇತ್ತು. ಸುಮ್ಮನೆ ಏನೋ ಒಂದು ನೆಪ ಮಾಡಬೇಕು ಹೇಳ್ತಾರೆ. ಸೊ ಅದರಿಂದ ಅವ್ರಿಗೇನೋ ಒಂದು ಬೇಕಲ್ಲ ಮಾತಾಡೋಕ್ಕೆ. ಈಗ ಆಯ್ತಪ್ಪ, ಇನ್ನೊಂದು ಎರಡು ತಿಂಗಳು ಚುನಾವಣೆ ಇದೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಹೆಚ್ಚು ನಿರ್ದೇಶಕರುಗಳು ಗೆದ್ದಿದ್ರೆ ಆಗ್ಲಿ, ಯಾರು ಬೇಡ ಅಂತಾರೆ, ಯಾರು ಹಿಡ್ಕೊಂಡಿದ್ದಾರೆ ಆಗೋರ್ನ.